ದಲಿತರ ಹೆಸರಲ್ಲಿ ಒಂದು ಅಸ್ತ್ರ ಇಟ್ಕೊಂಡು ಏನೇ ಮಾಡಿ ನಮ್ಮನ್ನ ಮುಗಿಸ್ಬೇಕು ಅನ್ನುವಂಥದ್ದು ಅವರ ಒಂದು ಇದಿದೆ, ಇರ್ಲಿ. ಇನ್ನ ರಾಜ್ಯ ಸರ್ಕಾರ S C P T S P ಮಾಡಿದಂತ ಅನ್ಯಾಯಗಳು ಇದ್ರ ಬಗ್ಗೆ ನಾನೇನು ಹೇಳಲಿಕ್ಕೆ ಹೋಗಲ್ಲ. ಇವರು ದುರುದ್ದೇಶ ಒಂದೇ ಒಂದು ವಿಷಯದಲ್ಲಿ ನಿಮ್ಗೆ ಅರ್ಥ ಆಗಿರ್ಬೋದು. ನನಗೆ ಎರಡು ಗಂಟೆ ಮಧ್ಯಾಹ್ನ ಮೊನ್ನೆ ನಾಲ್ಕು ದಿವಸಗಳ ಹಿಂದೆ ಮಾಹಿತಿ ಬರುತ್ತೆ, ಒಬ್ಬ ನಿಮ್ಮ ಶಾಸಕ ರಚನೆ ಮಾಡಿದ್ದಾನೆ ಸರ್ ಒಂದು ಡ್ರಾಫ್ಟು, ಅದನ್ನ ಪ್ರಿಂಟ್ ಹಾಕ್ಸ್ತಾ ಇದ್ದಾರೆ ಈಗ. ಇದನ್ನ ಇಡೀ ನಗರ ಪ್ರದೇಶದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಇದನ್ನ ಪೋಸ್ಟರ್ಗಳನ್ನ ನಿಮ್ಮ ವಿರುದ್ಧ ದಲಿತರಿಗೆ ಅನ್ಯಾಯ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಆ ಪೋಸ್ಟರ್ ಇದೆಯೇನಪ್ಪ, ಈಗ ಇಲ್ಲೇ ಇದೆ ನೋಡಿ, ಏನಿದೆ, ದಲಿತ ಸಮುದಾಯದ ಹುಡುಗನಿಂದ ನಲವತ್ತು ಲಕ್ಷ ಲಂಚ ಪಡೆದು ದಲಿತ ಸಮುದಾಯದ ಹುಡುಗನ ಸಾವಿಗೆ ಕಾರಣರಾದ ಎ ಒನ್ ಆರೋಪಿ ಸಂಸದ ಸುಧಾಕರ್ಗೆ ಧಿಕ್ಕಾರ, ಇಂತಿ ಸಮಸ್ತ ದಲಿತ ಸಮುದಾಯ.
ಇಲ್ಲೇ ಇದೆ. ಯಾರು ಈತಿ ನಿಮ್ಮ ನಿಮ್ಮ ಅಲ್ಲಿರೋರು ಅಯ್ಯ
ಯಾರಪ್ಪ ದಲಿತ ಸಮುದಾಯದ ನಾಯಕ ಬರ್ದವ್ರ ಇದು?
ಅಲ್ಲಿ
ನೀನು ನಿನ್ ಟ್ಯೂಷನ್ ಸ್ಕೂಲಲ್ಲಿ ಬರೆದು ನನಗೆ ಹೇಳ್ತಾ ಇದ್ನಲ್ಲ, ಇಪ್ಪತ್ತ್ ಮೂರಲ್ಲಿ ನಿನ್ನ ಎಡ ಬಡ ಯಾರನ್ನೋ ಎಲ್ಲಾನು ನಾನು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ಪ್ರತಿ ಮಿನಿಟ್ ಟು ಮಿನಿಟ್ ನನಗೆ ಮಾಹಿತಿ ಬಂತು ಅಂತ ಹೇಳಿದ್ನಲ್ಲ, ನಿನ್ನ ಹತ್ರ ಯಾರಿದ್ದಾರೆ ನನ್ನ ಜನ ಅನ್ನೋದು ನಿನಗೆ ಈ ಜನ್ಮದಲ್ಲಿ ಅರ್ಥ ಆಗಲ್ಲ. ಇನ್ನ ತಿಳ್ಕೊ, ನನಗೆ ರಾಜಕಾರಣ ಹೇಳ್ಕೊಡ್ತೀಯಲ್ಲ ನೀನಿನ್ನ. ಯಾವ ಪೊಲೀಸ್ನವರು ಹುಡುಕ್ಲಿಲ್ಲ, ಇದು ಯಾರೂ ಇಲ್ಲ. ನಾನೇ ನಾಲ್ಕು ಗಂಟೆಗೆ ಐ ಜಿಗೆ ಫೋನ್ ಮಾಡಿದೆ, ಐದು ಗಂಟೆಗೆ ಎಸ್ ಪಿ ಫೋನ್ ಮಾಡಿದೆ, ನೋಡ್ರಿ ಹಿಂಗ ಆಗ್ತಾ ಇದೆ, ಇವತ್ತೇ ಬರುತ್ತೆ, ಇಷ್ಟೊತ್ತಿಗೆ ಬರುತ್ತೆ, ಅದು ಬರುವಂತ ಗಾಡಿ ಹೇಳ್ತೀನಿ, ನೀವು ಹಿಡಿಬೇಕು, ನನಗೆ ಗೊತ್ತಿದೆ ನೀವು ಹಿಡಿಯೋದು ಇಲ್ಲ ಅಂತಾನು ಹೇಳಿದೆ. ಜೊತೆ ಜೊತೆಗೆ ನಾನೇನ್ ಮಾಡಿದೆ, ನಮ್ಮ ಮುಖಂಡರಿಗೆ, ನಮ್ಮ ಎಲ್ಲ ನಮ್ಮ ನಗರ ಪ್ರದೇಶದ ಮುಖಂಡರಿಗೆ, ನಮ್ಮ ಗ್ರಾಮೀಣ ಪ್ರದೇಶದ ಮುಖಂಡರಿಗೆ ಕಾನ್ಫಿಡೆನ್ಷಿಯಲ್ ಆಗಿ ಹೇಳಿದೆ, ಈ ರೀತಿ ಆಗ್ತಾ ಇದೆಯಪ್ಪ, ಇದನ್ನ ನೀವು ರೆಡ್ ಹ್ಯಾಂಡೆಡ್ ಆಗಿ ಹಿಡಿಬೇಕು ಅಂತ ಹೇಳಿದೆ. ಪಾಪ ನಮ್ಮ ಸಿ ಎಂ ಸಿ ಅಧ್ಯಕ್ಷರು ಮತ್ತು ಈ ಕಡೆ ನಮ್ಮ ಕೃಷ್ಣಮೂರ್ತಿ ಅವರ ಒಂದು ಅಲ್ಲಿನ ಮುಖಂಡರುಗಳು ಎಲ್ಲ, ನಮ್ಮ ಮುನುಕೃಷ್ಣ, ನಾಗರಾಜ್ ಎಲ್ಲರೂ ಕೂಡ ಅನೇಕ ನಗರ ಪ್ರದೇಶದ ಮುಖಂಡರುಗಳು, ಕಂದವಾರ ನಮ್ಮ ಅನಿಲ್, ಇವರೆಲ್ಲರೂ ಕೂಡ ಒಂದು ಗಾಡಿ ಬಂತು ಹನ್ನೊಂದುವರೆಗೆ. ಪೊಲೀಸ್ನವ್ರು ಫೋನ್ ಮಾಡ್ತಾರೆ, ಬರೋದಿಲ್ಲ. ರೆಡ್ ಹ್ಯಾಂಡೆಡ್ ಆಗಿ ನನ್ ಕೇಳ್ತಾರೆ, ಏನ್ ಸರ್ ಗಾಡಿ ಅಡ್ಡ ಹಾಕ್ಬೇಕಂತ. ಏ ಅಡ್ಡ ಹಾಕಪ್ಪ, ಅಡ್ಡ ಹಾಕಿ ಅದ್ರಲ್ಲಿ ಏನಿದೆ ಜಪ್ತಿ ಮಾಡಿ, ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಮಾಡಿಯಪ್ಪ, ನಾಳೆ ದಿವಸ ಇದು ಸುಳ್ಳು ಅಂತಾರೆ ಅಂತ ಹೇಳ್ತಾರೆ. ಸೊ ಅಲ್ಲಿ ಮದ್ಯದ ಬಾಟ್ಲುಗಳು ಇದ್ವು, ಅದ್ರ ಜೊತೆಗೆ ಈ ಪೋಸ್ಟರ್ಗಳು ಕಂತೆ ಕಂತೆ ಇತ್ತು ನೋಡಿ. ವಿಡಿಯೋ ಅದಕ್ಕೇನೆ ತೋರ್ಸ್ರಪ್ಪ, ನೋಡದೆ ಇದ್ರೆ ಪಾಪ ನಮ್ಮ ಎಲ್ರು. ಆ ಇಗಳು ಇವರು ದೊಡ್ಡ ಲೀಡರ್ ಇವರು ಕಾಂಗ್ರೆಸ್ ಅಲ್ಲಿ.
ಬಂಗಾರಿ. ಹ್ಞೂ ಹ್ಞೂ ನೆಕ್ಸ್ಟ್ ಟೈಮ್ ಅವನು ಅಮೀನ್.
ಹ್ಮ್ ಇದು ಇದರಿಂದ ಗೊತ್ತಾಗ್ತದೆ ಈ ಶಾಸಕರ. ನೋಡಿ ಅಲ್ಲಿ ಕೃಷ್ಣಮೂರ್ತಿ ಅವರಿದ್ದಾರೆ, ಗಜೇಂದ್ರ ಅವರಿದ್ರು, ಆ ಗಜೇಂದ್ರ ಅಲ್ಲಿದ್ದಾರೆ, ಅನು ಇದ್ದಾರೆ,
ಪಟೇಲ್ ಮಂಜಣ್ಣ ಜಾಸ್ತಿ.
ಪಟೇಲ್ ಮಂಜುನಾಥ್ ಇದ್ರು. ಎಲ್ಲ ಹಿಡ್ಕೊಂಡ್ರು ಹಿಡ್ಕೊಂಡು ಇದನ್ನ ತೋರಿಸಿ ಪೊಲೀಸ್ನವರು ಏನ್ ಆಮೇಲೆ ಹಿಡ್ಕೊಂಡ್ಮೇಲೆ ಒಂದ್ ನಿಮಿಷದಲ್ಲಿ ಇಪ್ಪತ್ತು ಜನ ಪೊಲೀಸರು ಬಂದ್ಬಿಟ್ರು. ಒಂದೇ ನಿಮಿಷದಲ್ಲಿ. ಹಿಡ್ಕೊಳ್ಳೋರ್ಗೂ ಇಲ್ಲ, ಹಿಡ್ಕೊಂಡ್ಮೇಲೆ ಬಂದ್ರು. ಸಿನಿಮಾದಲ್ಲಿ ತೋರಿಸ್ದಂಗೆ ಬಂದ್ರು. ಬಂದ್ಮೇಲೆ ಕೇಸ್ ಮಾಡ್ರಿ ಅಂದ್ರೆ ಅದನ್ನ ಒಂದು ಗಂಟೆ ಎರಡು ಗಂಟೆ ತಗೊಂಡ್ರು ಕೇಸ್ ಮಾಡಕ್ಕೆ. ರೆಡ್ ಹ್ಯಾಂಡೆಡ್ ಆಗಿ ಸಿಕ್ಕಾಕೊಂಡಿರುವಂತ ವ್ಯಕ್ತಿಗಳ ಮೇಲೆ ನಮ್ಮ ಕೌನ್ಸಿಲರ್ ಮುನ್ರಾಜ್ ಅಂತಿದ್ದಾರೆ, ಪಾಪ ಬಹಳ ನಿಷ್ಠಾವಂತ ಕಾರ್ಯಕರ್ತ. ಅಂತ ಒಬ್ಬ ಲೀಡರ್ ಮೇಲೆ ಅವರು ಅವಾಚ್ಯ ಶಬ್ದಗಳನ್ನ ಬೈತಾರೆ. ದಲಿತ ಕೌನ್ಸಿಲರ್ ಮುನಿರಾಜು,
ಒಂದು
ಈ ಹುಡುಗರು ಅವ್ರನ್ನ ಅವಾಚ್ಯ ಶಬ್ದಗಳಲ್ಲಿ ಬೈದ್ರೆ ಅಟ್ರಾಸಿಟಿ ಮಾಡಪ್ಪ ಅಂತಂದ್ರೆ ಅದಕ್ಕೆ ಎರಡು ಮೂರು ಗಂಟೆಗಳು ತಕೊಂಡು ಕೊನೆಗೆ ಒತ್ತಡಕ್ಕೆ ಮಣಿದು ಎಫ್ I R ಮಾಡ್ತಾರೆ. ಮಾಡ್ತಾ ಮಾಡ್ತಾ ಏನ್ ಮಾಡ್ತಾರೆ, ಯಾರು ಈ ಹಲ್ಕಾ ಕೆಲಸ ಮಾಡಿದಾರಲ್ಲ ಅವ್ರ ಕಡೆಯಿಂದ ಇನ್ನೊಂದು ಕಂಪ್ಲೇಂಟು ಯಾರ ಮೇಲೆ, ಸಿ ಎಂ ಸಿ ಅಧ್ಯಕ್ಷರ ಮೇಲೆ ತಗೊಳ್ತಾರೆ, ಮುನ್ರಾಜು ಮೇಲೆ ತಗೊಳ್ತಾರೆ.
ರವಿ ಮೇಲೆ
ಪಾಪ ಅಮ್ಮ ನಮ್ಮ ರವಿಯವರ ಪತ್ನಿ ಶೋಭಾ ಒಂದು ಹೆಣ್ಮಗಳು, ಇವ್ರಿಗೆ ಹೆಣ್ಮಕ್ಳ ಬಗ್ಗೆ ಗೌರವ ಇದೆಯಾ?
ಮಿಸ್ಸಸ್.
ಹನ್ನೊಂದುವರೆಯಲ್ಲಿ ಆಕೆ ಹೋಗಿರ್ತಾಳೆ, ನಮ್ಮ ಅಣ್ಣಗೆ ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಆಕೆಯಲ್ಲಿ ಹೋದ್ರೆ ಆಕೆ ಮೇಲೆ ಕಂಪ್ಲೇಂಟು, ಅವ್ರ ಮೇಲೆ ಇವತ್ತು ಅಟ್ರಾಸಿಟಿ ಕೇಸ್ ಮಾಡಿದ್ದಾರೆ. ಏನು ಪೊಲೀಸ್ನವ್ರು ಮಾಡೋ ಕೆಲ್ಸನ ಅವ್ರು ಮಾಡಿರೋದಕ್ಕೆ ಅವರಿಗೆ ಸಬಾಷ್ ಮಾಡ್ಬೇಕಾಗಿತ್ತು.